ಹೆಸರು ಪೂರ್ತಿ ಹೇಳದೆ ತುಟಿಯ ಕಚ್ಚಿಕೊಳ್ಳಲೆ, ಹರೆಯ ಏನು ಹೇಳಿದೆ ಹಣೆಯ ಚಚ್ಚಿಕೊಳ್ಳಲೆ, ಮನಸ್ಸು ತುಂಬ ಮಾಗಿದೆ ಕೊಟ್ಟು ಬಿಡಲೇ, ನಗುತ್ತಿದೆ ನದಿದು ಯಾಕೆ ನೋಡುತ್ತ ನನ್ನನ್ನೇ, ಹೃದಯವು ಹೆದರಲೇಬೇಕೆ ಬಯಸಲು ನಿನ್ನನ್ನು. ಹೆಸರು ಪೂರ್ತಿ ಹೇಳದೆ ತುಟಿಯ ಕಚ್ಚಿಕೊಳ್ಳಲೆ, ಹರೆಯ ಏನು ಹೇಳಿದೆ ಹಣೆಯ ಚಚ್ಚಿಕೊಳ್ಳಲೆ, ಮನಸ್ಸು ತುಂಬ ಮಾಗಿದೆ ಕೊಟ್ಟು ಬಿಡಲೇ. ಎಳೆ ಬಿಸಿಲ ಸಂಕೋಚವು ನೀನಗಲು ಮೈ ತಾಕಿದೆ, ನನ್ನ ಬೆನ್ನು ನಾಚುತ್ತಿರುವುದು ನೋಡುತ್ತಿರಲು ನೀ ನನ್ನ ಕಡೆಗೆ ಬಯಕೆ ಬಂದು ನಿಂತಿದೆ, ಉಗುರು ಕಚ್ಚಿಕೊಳ್ಳಲೆ ಬೇರೇನು ಕೇಳದೆ, ತುಂಬ ಹಚ್ಚಿಕೊಳ್ಳಲೆ, ಹೇಳದಂತ ಮಾತಿದೆ ಮುಚ್ಚಿಡಲೇ. ನಿನ್ನ ತುಂಟ ಕಣ್ಣಲ್ಲಿದೆ ಮಡಚಿಟ್ಟ ಆಕಾಶವು, ಬಿಳಿ ಹೂವಿನ ಮೌನವು ನನ್ನೆದೆಯಲಿ, ನಾ ನೀನೆನ್ನಲಿ ತುಂಬ ಮುತ್ತು ಬಂದಿದೆ, ಒಮ್ಮೆ ದೃಷ್ಟಿ ತೆಗೆಯಲಿ, ನನಗೆ ಬುದ್ಧಿ ಎಲ್ಲಿದೆ, ಒಮ್ಮೆ ಕಚ್ಚಿ ನೋಡಲೆ, ನಿನ್ನ ತೋಳು ನನ್ನದೇ ಇದ್ದು ಬಿಡಲೇ. ಹೆಸರು ಪೂರ್ತಿ ಹೇಳದೆ ತುಟಿಯ ಕಚ್ಚಿಕೊಳ್ಳಲೆ, ಹರೆಯ ಏನು ಹೇಳಿದೆ ಹಣೆಯ ಚಚ್ಚಿಕೊಳ್ಳಲೆ, ತುಂಬ ಮುತ್ತು ಬಂದಿದೆ ಕೊಟ್ಟು ಬಿಡಲಿ.